ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನನ್ನ ಚಾನಲ್ ನೋಡ್ತಾ ಇದ್ದೀರಾ? ನೋಡಿ, ನಾನು ಸ್ಟಾರ್ಟಿಂಗ್ ಬಂದು ಹಾಕಿದ್ದು ಗಿಡಗಳು ಇಲ್ಲಿ ಯಾವ ಥರ ಆಗಿದೆ ಅಂತ ನೋಡಿ. ಎಲ್ಲ ಇವಾಗ ಮೆಂತ್ಯ ಸೊಪ್ಪು ಇವಾಗ ಅಂದರೆ ಫುಲ್ ಕ್ಲೀನ್ ಮಾಡಿ ಆದಮೇಲೆ ಗೊಬ್ಬರ ಎಲ್ಲ ತಂದುಬಿಟ್ಟು ಈ ಥರ ಗಿಡ ಹಾಕಿದ್ದೀವಿ. ಈಗ ಆಯಿತು, ಹಾಕಿ ಆಲ್ಮೋಸ್ಟ್ ಒಂದು ತಿಂಗಳಾಗ್ತಾ ಬಂತು, ಎಲ್ಲ ಬಂದಿದೆ ನೋಡಿ ಇವಾಗ ತೆನೆಗಳು. ಇದು ಟೊಮೆಟೊ ಗಿಡ ಅಂತೂ ಬಂದಿದೆ, ಇದು ಹಸಿಮೆಣ್ಸಿನ್ಕಾಯಿ ಬಂದಿದೆ ನೋಡಿ. ಅಯ್ಯ, ಇದು ಟೊಮೆಟೊನೂ ಬಂದಿದೆ, ಟೊಮೆಟೊನೂ ಚಿಕ್ಕದಾಗಿ ಬಂದಿದೆ ಎರಡು. ಇದು ನಾವು ಮಾಡಿದ ಗಿಡ ಅಲ್ಲ, ನರ್ಸರಿಯಿಂದ ಸ್ವಲ್ಪ ದೊಡ್ಡದಾಗಿತ್ತು, ಅದನ್ನು ತೊಗೊಂಡು ಬಂದ್ವಿ. ನಾನು ಮಾಡಿರೋ ಗಿಡಗಳೆಲ್ಲ ಇನ್ನೂ ಸ್ವಲ್ಪ ದಿನ ಲೇಟ್ ಆಗುತ್ತೆ. ಬರೀ 4 ಗಿಡ ಮಾತ್ರ ತೊಗೊಂಡು ಬಂದಿದ್ದೀವಿ, ಮತ್ತೆಲ್ಲ ನಾನೇ ಮಾಡಿದ್ದು. ಅದು ತಗೊಂಡು ಬಂದು ಬೀಜ ತಗೊಂಡು ಬಂದು ಹಾಕಿದ್ದೀನಿ. ಇದು ಬದನೆಕಾಯಿ, ಹೀಗೆ ಕುಕ್ಕುಂಬರು ಹಾಕಿದ್ದೀನಿ, ಅದೆಲ್ಲ ನಾನು ಹಾಕಿದ್ದೆ. ಈ ಗಿಡಗಳು ಕುಕ್ಕುಂಬರಂತೂ ಹೂವಾಗೋಕ್ಕೆ ಶುರುವಾಗಿದೆ. ಅದ್ರ ಮಧ್ಯೆ ಎಲ್ಲ ಧನಿಯಾ ಬೀಜ ಫುಲ್ಲ ಹಾಕ್ಬಿಟ್ಟಿದ್ದೀನಿ. ಧನಿಯಾ ಬೀಜ ನನಗಿಷ್ಟೊಂದು ಬರುತ್ತೆ ಅಂದ್ಕೊಂಡೇ ಇಲ್ಲ ನೋಡಿ. ಕುಕ್ಕುಂಬರ್ ಆವಾಗಲೇ ಇಷ್ಟು ಪುಟಾಣಿ ಗಿಡ, ಅದರಲ್ಲಿ ಹೂವಾಗ್ಬಿಟ್ಟಿದೆ ಕುಕ್ಕುಂಬರು. ಅದು ಏನೋ ಒಂದು ಕಡಲೆಕಾಯಿದು ಸಾಂಬಾರಿಗೆ ನೆನೆಸಿದ್ದೆ, ಕಡಲೆಕಾಯಿ ಬಟಾಣಿ ಅದನ್ನು ಹಾಕಿದೆ, ಅದು ಬಂದಿದೆ ನೋಡಿ. ಇವಾಗ ಎಲ್ಲ ತುಂಬ ಚೆನ್ನಾಗಿ ಬರ್ತದೆ, ನನಗೆ ತುಂಬ ಖುಷಿ ಆಗ್ತಾಯಿದೆ ಇಲ್ಲಿ ಬಂದು ಗಿಡ ಬೆಳೀತಿದ್ದೀನಲ್ಲ ಅಂತ. ನೋಡಿ, ಬೆಂಡೆಕಾಯಿದು, ಸೋರೆಕಾಯಿದು ಇದೆಲ್ಲ ನಾನೇ ಮಾಡಿರೋದು. ಬೀಜ ತಂದು, ಬೀಜ ಯಾರೋ ನಮ್ಮ ಅಳಿಯ ತಗೊಂಡು ಬಂದಿದ್ದರು, ಅದೆಲ್ಲ ಹಾಕಿ. ಬದನೆಕಾಯಿ ಗಿಡ ಅಂತೂ ಇವು ತುಂಬ ಚೆನ್ನಾಗಿ ಬಂತು. ಇದ್ರ ಮಧ್ಯೆ ಮಧ್ಯೆ ನಾನು ಹಾಕಿರೋದು ಇದು ಕೊತ್ತಂಬರಿ ಬೀಜ. ಎಷ್ಟು ಬೇಗ ಬಂತಂತೀರ, 15 ದಿನದೊಳಗೆ ಬಂತು ಕೊತ್ತಂಬರಿ ಬೀಜ. ಮೆಂತ್ಯ ಮಾತ್ರ ಏನಿಲ್ಲ, 2-3 ದಿನದಲ್ಲೇ ಬಂದುಬಿಡುತ್ತೆ. ಎಲ್ಲ ಇಷ್ಟಿಷ್ಟು ದೊಡ್ಡ ಗಿಡ ಆಗಿದೆ. ಇದು ಒಂದು ಖುಷಿನೇ ನನಗೆ. ಇಲ್ಲಿ ಟೈಮ್ ಪಾಸ್ ಚೆನ್ನಾಗಾಗುತ್ತೆ. ಶನಿವಾರ ಭಾನುವಾರ ಅಂದರೆ ಎಲ್ಲರೂ ಟೆಂಪಲ್ಗೆ ಹೋಗ್ಬಿಡ್ತೀವಿ. ಹೇಗೋ ತುಂಬ ಚೆನ್ನಾಗಾಯಿತು. ಇಲ್ಲಿ ನೋಡಿ, ಇದು ನಿನ್ನೆ ತೊಗೊಂಡು ಬಂದೆ. ಇದು ಬದನೆಕಾಯಿ ತುಂಬ ಚೆನ್ನಾಗಿದೆ. ಇದು ನಿನ್ನೆ ತಂದು ನಟ್ಟಿದ್ದಷ್ಟೇ, ಇದನ್ನು ನಾವು ಹಾಕಲಿಲ್ಲ. ಬದನೆಕಾಯಿ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ ನಾನು ಹಾಕಿರೋ ಬೀಜ. ಅದಕ್ಕೆ ನರ್ಸರಿಗೆ ಹೋಗಿ ಎಲ್ಲ, ಹಾಂ, ಇದು ಮೆಂತ್ಯ ಮಾತ್ರ ನೀವು ಎಲ್ಲಿ ಹಾಕಿದರೂ ಬಂದುಬಿಡುತ್ತೆ. ಒಂದು ಸರ್ತಿ ಪಾಟ್ಗೆ 3 ಪಾಟ್ಗೆ ಹಾಕಿಬಿಟ್ಟು ಇಷ್ಟು ದಿನ ಅದರಲ್ಲಿ ಚಪಾತಿ, ಮೇಥಿ ಪಲಾವು ಎಲ್ಲ ಮಾಡಿಬಿಟ್ಟೆ. ಮೆಂತ್ಯ ಒಂದು ಯಾವುದು ಪಲ್ಯಗೂ ಹಾಕಿದರೂ ಚೆನ್ನಾಗಿರುತ್ತೆ ಮೆಂತ್ಯ ಸೊಪ್ಪು ಮಾತ್ರ. ಈಗ ಒಂದು ನೆಲದ ಮೇಲೆ ಹಾಕಿದ್ದಕ್ಕೆ 5-6 ಎಲೆ, 4-5 ಎಲೆ ಬಂದುಬಿಟ್ಟಿದೆ ಇವಾಗಲೇ.
ಇದೆಲ್ಲ ತೆಗೆದುಬಿಟ್ಟು ಆದಮೇಲೆ ಮತ್ತೆ ಹಾಕ್ಕೊತೀನಿ. ನೋಡಿ, ಇಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪಂತೂ ತುಂಬ ಜಾಸ್ತಿ ಬೆಲೆ. ನಮ್ಮ ಬೆಂಗಳೂರಲ್ಲಾದರೆ ಕಟ್ಟಿಗೆ ಒಂದು 20-30 ಕೊಟ್ಟರು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಏನು ಅದು ಎಷ್ಟೋ ಡಾಲರ್ ನಂಗೆ ಗೊತ್ತಿಲ್ಲ, ಅಂತೂ ತುಂಬ ಕಾಸ್ಟ್ಲಿ ಇದೆ. ಹಾಗಾಗಿ ನಾ ಬಂದಮೇಲೆ ಮೆಂತ್ಯ ಸೊಪ್ಪಂತೂ ಅಂಗಡಿಯಿಂದ ತಂದೇ ಇಲ್ಲ ಫ್ರೆಂಡ್ಸ್. ಅದೊಂದು ಖುಷಿ ನನಗೆ ಅದೊಂದು. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ಬಾಯ್ ಎಲ್ಲರಿಗೂ, ಬಾಯ್.